ಸಾವಿತ್ರಮ್ಮ, ಹುಷಾರಾ?
ಅಯ್ಯೋ ಸುಬ್ಬಪ್ಪ, ಇನ್ನು ಮುಗಿತ್ಕತ್ ಬಾ ನನ್ನ ಕತೆ. ಇನ್ನು ಹುಷಾರಾದೆ ಕಣ ನಾನು, ಇನ್ನು ಹುಷಾರಾದೆ ಕಣಪ್ಪ, ಇನ್ನು ಹುಷಾರಾದೆ.
ಏನಾದ್ರು ಡಾಕ್ಟ್ರು?
ಅಯ್ಯೋ ಏನಂದರಪ್ಪ, ಏನಂದರು, ಒಂಚೂರು ನಡ ಉಳುಕ್ತಂಗೆ ಆಗ್ಬಿಟ್ಟದೆ, ಅದು ಕೂಡ್ಕೊಳಕಂಟ ಮನದಂಗೆ ಇರಬೇಕು ಅಂತಂದವ್ರೆ. 6 ತಿಂಗಳು ರೆಸ್ಟ್ ತಗೋಬೇಕು ಅಂತಂದವ್ರೆ ಕಣೋ. ಏನು ಮಾಡೋದು ಸುಬ್ಬಪ್ಪ, ಅತ್ತಾಗಿತ್ತಾಗೆ ಓಡಾಡ್ಲಿಲ್ಲ ಅಂದರೆ ಕೈ ಕಾಲು ಇಟ್ಕೊಳಕಿಲ್ವ? ಏನು ಮಾಡಿ ಯಾವಾಗ ಓಡಾಡ್ಕೊಂಡಿದ್ದೆ ನಾನು, ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ ಸುಬ್ಬಪ್ಪ. ಏನು ಮಾಡೋಕ್ಕದು ಸುಮ್ಕಿರ್ ಸಾವಿತ್ರಕ್ಕ, ಅದನ್ನೇ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಬಂದದ. ಏನು ಮಾಡೋಕ್ಕದದು, ಏನೋ ಗಾಚಾರಗಳಿಗೆ ತಪ್ಪಿಸ್ಕೊಳಕ್ಕಾದದು ಸುಮ್ಕಿರಿ. ಅಯ್ಯೋ ಅವ್ವ, ಅದೇನು ಕರ್ಮ ಮಾಡಿದ್ನೋ ಕಾಣಕನವ. ಅಲಕಂತ ಇನ್ನು ಓಡೋರಿಲ್ಲ ಮಾಡೋರಿಲ್ಲ ಅಂದಮೇಲೆ ಅಯ್ಯೋ ಯಾಕವ ಇವೆಲ್ಲವ, ಯಾಕೆ ನಮ್ಮಂಥ ಕರಮ್ಗಡಿಗಳಿಗೆ ಬಿದ್ದ ತಕ್ಷಣ ಜೀವ ಹೊಂಟೋಗಿದ್ರೆ ಒಳ್ಳೆ ಕೆಲಸನೇ ಆಗೋಗೋದು. ಸಾವಿತ್ರಕ್ಕ, ನೀವ್ ಯಾಕಂಗ್ ಮರ ಹತ್ತಕ್ ಹೋಗಿದ್ರಿ ನೀವು? ಏನ್ ಮಾಡೋದವ, ಏನ್ ಮಾಡೋದು? ಅಯ್ಯೋ ಪದ್ಮ ಬರ್ತೀನಿ ಅಂತ ಅಂದ್ಬಿಟ್ಟು ವಡೆ ಕಾಳು ಉನಿ ಹಾಕಿದ್ನಾ, ವಡೆಗೆ ನುಗ್ಗೆ ಸೊಪ್ಪು ಹಾಕೋರು ಚಂದ ಆಯ್ತದೆ ಅಂದ್ಬಿಟ್ಟು ಹಂಗೂ ನೀವು ನಿಮ್ಮ ಅತ್ತೆ ಹೇಳೋದು ಕಣವ, ಹೇಳ್ತು ನಿಂಗಕ್ಕ ಬೇಡ ಕನಕ, ಎಟ್ಕಕ್ಕಿಲ್ಲ ಸುಮ್ಕಿರು ಅಂತ ಹೇಳಿದ್ರು ಕೇಳಲಿಲ್ಲ. ಅಯ್ಯೋ ಚಿಗುರಿ ನಿಂತದೆ ಕನಕ, ಒಂಚೂರು ನಾರೇ ಕುಯ್ಕತೀನಿ ಅಂದೆ. ಆಗಲ್ಲಿ ಕೊಕ್ಕೆ ಕಡ್ಡಿ ಅದೇ ಹೋಗಿ ಅಟ್ಕರ್ಸಕ ನೋಡೋದ ಅಂತ ಅಂತ ಹೋಗಿ ನೋಡಿದೆ, ಕಡ್ಡಿಯಲ್ಲೂ ಕಾಣಿಲ್ಲ. ತಡಿಲಿ ಏನು ಒಂಚೂರು ಹತ್ತದ ಕುಯ್ಕೊಳ್ಳೋದ ಒಂಚೂರು ಅಂದ್ಬಿಟ್ಟು ಒಂದಿಷ್ಟು ರಕಂತ ಈ ಜಾಸ್ತಿ ಮ್ಯಾಕ್ ಓದ್ನಿರೋ ಒಂದಿಷ್ಟು ದೂರ ಎಟ್ಕಸ್ಕೊಳಕ್ಕೆ ಹೋದೆ, ಕೈ ಬಿಚ್ಚು ಕೈ ತಪ್ಪಿ ಬಿದ್ದೋಗ್ಬಿಟ್ಟೆ ಕೆಳಕ್ಕೆ. ಅಯ್ಯೋ ದುಬ್ಬಂತ ಗೊದ್ಲು ಮಟ್ಟೆ ಬೀಳ್ದಂಗೆ ಆಯ್ತು ಕಣವ, ದುಬ್ಬಂತ ಬತ್ತು. ಅಯ್ಯೋ ನಡ ಮುರ್ದೋಗ್ದವ್ದು ಒಳ್ಳೇದ, ಮುರ್ದಿ ಬಿದೋಗದೆ ಅನ್ಕೊಬಿಟ್ಟೆ ನಾನು. ಒಂಚೂರು ನಡ ಉಳುಕ್ತಂಗೆ ಆಗ್ಬಿಟ್ಟದಂತೆ, ಅದು ಕೂಡ್ಕೋಬೇಕು, ನೀವು ರೆಸ್ಟಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟಾರೆ ಕಣ್ ಸುಬ್ಬಪ್ಪ. ಏನು ಮಾಡೋಣಪ್ಪ, ನನಗೆ ಒಂದೇ ಮನೆಗೆ ಮನೆಗೆ ಆಗಕ್ಕಿಲ್ಲ. ಏನು ಮಾಡೋದು, ಡಾಕ್ಟ್ರ್ ನೋಡ್ರಂಗೆ ಅಂದ್ಬಿಟ್ಟಾರೆ. ಆಗರಿ ಮುಂಡೆ ನಾನು ಅಯ್ಯೋ ಹೋಗ್ಬಿಟ್ಟು ಇವತ್ತು ಈ ಅನಾನುಕೂಲ ಮಾಡ್ಕೊಂಡು ಇವತ್ತು ಕುಂತೀನಿ, ನೋಡೋರಿಲ್ಲ ಮಟ್ಟೋರಿಲ್ಲ. ಪದ್ಮ ಇದ್ಲು, ಅವಳು ಎದ್ದೆಟ್ಟು ಹೊತ್ತಿಗೆ ಹೋದ್ವಪ್ಪ. ಕರ್ದ್ಲು ಹಂಗು ಗಂಡು ಕರೀತು, ಬನ್ನಿ ಹೋಗದ ಬನ್ನಿ ಹೋಗದ ಅನ್ಕೊಂಡು. ಇಲ್ಲ ಕಣ್ರಪ್ಪ ಬರಕಿಲ್ಲ ಬರಕಿಲ್ಲ ಅಂದೆ. ಹೋಗಿವ್ರಿ ಸಾಯ್ತ್ರಮ್ಮ, ಹೋಗಾಯ್ತು ಪದ್ಮರೂರಲ್ಲಿ ಇದ್ಬಿಟ್ಟು ಬರೀವ್ರಿ. ಅವ್ವ ಗೊತ್ತಾಗಕ್ಕಿಲ್ಲ ಇವತ್ತು ಇವತ್ತು ಮಗಳೇ, ಇವತ್ತು ನೋಡ್ಬಾರ್ದು ನೀವು, ನಾವು ನಾಳೆ ಕುಲ್ ನೋಡ್ಬೇಕು ಏನು ಎಂತು ಅಂದ್ಬಿಟ್ಟು. ಇವತ್ತು ನೋಡಕ್ಕೆ ಹೋದ್ರೆ ತಾಯಿ ಅದು ಸರ್ ಬರಕಿಲ್ಲ. ಆಗ ಗೇಯಕ್ಕೆ ಗೆತ್ತಕ್ಕೆಲ್ಲವ ಇಲ್ಲಿ ಇಟ್ಕೊಂಡು ನಾನು ಇವತ್ತು ಹುಷಾರ್ ತಪ್ಪ ತಕ್ಷಣ ನನ್ನ ಮಗಳಿಗೆ ಬಾರ ಆಗನ, ನನ್ನ ಮಗಳಿಗೆ ಬಾರ ಆದನವ ಮಾಡಲಿ ಸುಮ್ಕಿರು. ಏನು ಅವಳು ಮಾಡ್ಕ, ಅವಳು ಬೇಯಿಸಿದ್ದೆ ನನಗೊಂದಿಷ್ಟು ಹತ್ರ ಕೊಡ್ತಾಳೆ, ಉಣ್ಕತ್ತೀನಿ ಮನಿಕತ್ತೀನಿ ಅಷ್ಟೇ ಕಣವ, ಇನ್ನೇನು ಮಾಡನೆ. ಇತ್ಲು ಕಡೆಗೂ ಎದ್ದೋಕಾಯ್ಕಿಲ್ಲ ಕಣವ, ಇತ್ಲು ಕಡೆಗೂ ಎದ್ದೋಕಾಯ್ಕಿಲ್ಲ. ಹಾಳಾದ ಕರಮ್ಗಡಿ ಮುಂಡೆ ನಾನು ಯಾಕಾರು ಬದುಕಿದ್ದಾನ ಅನ್ಸ್ಬಿಟ್ಟದೆ. ಸುಮ್ಕಿರು. ಅಯ್ಯೋ ಒಂಚೂರು ಕಾಪಿನಾರು ಕಾಯಿಸ್ಕೊಡೋದಂದ್ರೆ ಇಲ್ವಲ್ಲವ, ಅದೇ ಮಗಳು ನೋಡ್ಕೊ ಬರ್ತೀನಿ ಅನ್ಕೊ ಹೋಗಳೆ. ಓ ಮಗಳು ನೋಡಕ್ ಹೋಗಿದ್ದಾಳೆ. ಅಯ್ಯೋ ಗಂಡು ಹೊಡೆದ್ಬಿಟ್ಟಿದ್ದಾನಂತೆ ಕಣವ ಮುಂಡೆ ಮಗ, ಅವ್ನ ಬಾಯಲ್ಲಿ ಮುನ್ನಾಕ ಅವ್ನು ಬರ್ಬಾರ್ ಬಂದು ಹೋಗ ಶಿವರಾಜ ಹೊಡೆದ್ಬಿಟ್ಟಿದ್ದಾನಂತೆ ದರದ್ರು ನನ್ನ ಮಗ.
ಯಾಕೆ ಹೊಡೆದಿದ್ದಾನಂತ ಬಡ್ಡಿದವನು?
ಅಯ್ಯೋ ಹೊಡಿತೀನಿ, ತಂದಾಕ್ಬೇಕಲ್ಲಪ್ಪ. ಈಗ ಅದನ್ನ ತಕಬ ಇದನ್ನ ತಕಬ ಅಂತ ಕೇಳ್ತಾಳೆ. ಈಗ ಒಕ್ತನಕ್ಕೆ ಅಕ್ಕಿ ಬೇಡವಾ? ಏನು ಸೊಸೈಟಿಲಿ ಎಷ್ಟು ಅಕ್ಕಿ ಕೊಟ್ಟರು ಸಾಕದವ? ಅಕ್ಕಿ ತಕಬ, ಕಾಳು ತಕಬ, ಅದ್ ತಕಬ, ಹಿತ್ ತಕಬ ಅಂತ ಕೇಳ್ತಾಳೆ. ಇವನು ಉಂಡುಟು ಉಂಡುಟು ಆರಕ ಮನೆ ಕಡ್ರದ. ಕೆಲ್ಸಕ್ಕೆ ಹೋಗು ಅಂತ ಅಂತಕಂತಾಯಿ, ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಏನು ಜೀವ ತೆಗಿತಾ ಕುಂತಿದ್ದಾನಂತೆ ಕಣವ, ಜೀವ ತೆಗಿತಾ ಕುಂತಿದ್ದಾನಂತೆ. ಅದಕ್ಕೆ ಹೋಗಿ ಕರ್ಕ ಬರ್ತೀನಿ ಅಕ್ಕ ಹೋಗಳೆ, ಕೆಲ್ಸಕ್ಕೆ ಸೇರ್ಕೊಬಿಟ್ರೆ ಇವಳು ಇನ್ನು ಅವನು ಗೇನಾರ ಬುದ್ಧಿ ಕಲ್ತ್ಕೊಬಿಡ್ತಾನೆ ಅಂದ್ಬಿಟ್ಟು ನಾನು ಅದನ್ನೇ ಯತ್ನೆ ಮಾಡ್ತಾ ಕುಂತೀವಿ. ಅದಕ್ಕೆ ಓಲೆ ನೋಡದ ಗಂಡು ಬಿಟ್ಟು ಚೆನ್ನಾಗವ್ರೆ ಅಂದರೆ ಇರಲಿ ಇಲ್ವಾ, ಹೋಗಿ ಕರ್ಕ ಬಂದ್ಬಿಡು ಅಂದ್ಬಿಟ್ಟು ಕಳಿಸ್ದೆ. ಇನ್ನೇನು ಮಾಡೋದವ, ಕಂಡು ಕಂಡು ಬಾವಿಗೆ ತಕಕದ ಹೆಂಗೆ ಮಾಡಿಯೇ. ಅದಕ್ಕೆ ಒಂದು ತುತ್ತ ಬೇಯಿಸ್ಕೊಟ್ಲು, ಒಂಚೂರು ತಿಂದೆ. ಆಗ ಹೋಯ್ತೀನಿ ಅಂದ್ಬಿಟ್ಟು ಓದ್ಲತ್ತಾಗೆ. ಏನು ವಟ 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 ಅನ್ನೋದೇ ಕಣವ, ವಟ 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 ಅನ್ನೋದೇ ತಲೆ ತಿಂತಾಳೆ ಕಣವ. ನಾನು ಬೇಕು ಅಂತ ಮಾಡ್ಕೊಂಡಿದ್ದಾನವ ತಾಯಿ, ಬೇಕು ಅಂತ ಮಾಡ್ಕೊಂಡಿದ್ದಾನೆ ಹೇಳು. ಅಯ್ಯೋ ಸುಂಕಿರಕ ಪಾಪ, ಯಾರು ಬೇಕು ಅಂತ ಮಾಡ್ಕೊಂಡವ್ರು? ಅಯ್ಯೋ ತಿಳುವಳಿಕೆ ಇರಬೇಕು. ಏನು ಕೆಟ್ಟ ಆಚಾರ ಒಂದೇ ಸಮಿದ್ದದ. ಓದಲ್ಲ ಓದಲ್ಲ ನೀನು ಅವ್ರ ಮನೆ ತಕ್ಕ ಹೋಗಿದ್ದೆ ನೀನು ಅನ್ಕೊಂಡು ಹಿಡ್ಕೊಂಡು ಕೂತಾಳಕನ್ ಸುಬ್ಬಪ್ಪ. ನಾನು ಏನಪ್ಪ ಮಾಡನೆ, ನನಗೆ ಆಗ್ಲಿಂದನೂ ನನಗೆ ನಿಮ್ಮ ಮನೆ ತಕ್ಕೆ ಒಂದ್ ದಿವ್ಸಕ್ಕೆ ಒಂದ್ಸತಿ ಬರ್ದವ್ರೆ ನನಗೆ ಒಂಥರ ನೆಮ್ಮದಿ ಇರಕ್ಕಿಲ್ಲ. 3 ದಿವಸದಿಂದ ಮೂರು ಜನ್ಮ ಕಳ್ದಂಗೆ ಆಗದ್ ನನಗೆ. ಒಂದೇ ತ ಮನೆ ಕಂಡು ಮನೆ ಕಂಡು ಇನ್ನು ಎಲ್ಗೋಯ್ತಿದ್ನಪ್ಪ. ನನ್ನ ಮಗಳು ಹಂಗೆ ಮಾತಾಡಿದ್ಲು, ಅವಳು ಹಂಗೆ ಮಾತಾಡ್ತಾಳೆ.
ಆಯಿತು ಸುಮ್ಕಿರ್ ಸಾವಿತ್ರಮ್ಮ. ಅಯ್ಯೋ ಮಾತಾಡ್ರು ಮಾತಾಡ್ಕೊಳ್ಳಿ ಸುಮ್ಕಿರ್, ನೀನು ಮೊದಲು ಹುಷಾರಾಗು, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ನಾನು ಮನೆ ಕಂಡು ಯತ್ನೆ ಮಾಡಿದ್ರು ನೀವು ಹುಷಾರಾದಿರ? ಹೊಸಿ ಹುಷಾರಾಗಿ ಸಾವಿತ್ರಮ್ಮ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಏನಾದ್ರು ಮಾತಾಡ್ಕೊಳ್ಳಂತೆ. ಅಯ್ಯೋ ಅವ್ವ ಹೋಗು, ಆಯ್ಕಿಲ್ಲ ಕಣ್ ಹೋಗವ, ಇನ್ನು ಹುಷಾರಾದೆ ಕಂದ್ಬಿಡು, ನಾನು ಹುಷಾರಾದೆ.
ಎಲ್ಲಾರು ಉಳ್ಕಿಳ್ಕನಾರು ತಗಸಿದ್ರೆ ಸರಿಯಾಗದೇನೋ.
ಅಯ್ಯೋ ಯಾರಪ್ಪ ಯಾರವೆಲ್ಲ ನೋಡರು, ಹಾಸ್ಪಿಟ್ಲ್ ಹಂಗಂದಾರಲ್ಲಪ್ಪ, ಡಾಕ್ಟ್ರು ಕೂಡ್ಕತ್ತದೆ ಹುಸಿರು ಎಷ್ಟು ತಗೋಬೇಕು ಅಂತ. ಹ್ಞೂ ಸುಮ್ಕಿರಿ, ನೋಡದ ದೇವ್ರು ಒಳ್ಳೇದ್ ಮಾಡ್ಲಿ, ಆದಷ್ಟು ಬಿರ್ನೆ ಹುಷಾರಾಗಿ ಅಚ್ಚುಕಟ್ಟಾಗಿ. ಅದಕ್ಕೆ ಅತ್ತೆನೇ ಹೇಳ್ತಿತ್ತು, ನಮ್ಮ ಮೊಟ್ಟೆಗಳ ಮೊಟ್ಟೆ ಇತ್ತಾವ ಕೋಳಿಗಳು ಏನಾರು ಎತ್ ಮಾಡ್ಕೊ ಸಾವಿತ್ರಕ್ಕೂ ಕೊಡಕ್ಕಾಯ್ತದೆ ಅಂದ್ಬಿಟ್ಟು ಒಂದು 10 ಮೊಟ್ಟೆ ತನ್ನ ತತ್ತೀನಿ ಸಂಜೆ ಮೇಲೆ, ಏನಾದ್ರ ಮತ್ತೆ ಬರ್ನ ಮತ್ತೆ ಕಲೆ ಕೊಟ್ಟು ಕಳಿಸ್ತೀನಿ. ಮೊಟ್ಟೆ ಇತ್ತಂಗೆ ಇತ್ತಂಗೆ ಕೊಡ್ತೀವಿ, ಕುಡೀರಿ. ಖಾಲಿ ಹೊಟ್ಟೆಗೆ ಒಂದೊಂದು ಮೊಟ್ಟೆ ಕುಡ್ಕೊಳ್ಳಿ, ಒಂದೊಂದು ಲೋಟ ಹಾಲು ಕುಡ್ಕೊಳ್ಳಿ, ಹಾಲು ಕೊಡ್ತೀವಿ. ಹುಷಾರಾಗಿ ಪಾಪ ನಮ್ಮ ಮನೆ ತಕ್ಕ ಎಷ್ಟು ಹೊತ್ನಲ್ಲೂ ಅಷ್ಟು ಚೆನ್ನಾಗಿ ಬರ್ತಿದ್ರಿ, ನಮಗೆ ಬೇಜಾರಾಯ್ತದೆ ನೀವು ಬರ್ದ ಹೊತ್ತಿಗೆ. ಮನೆ ತಾವು ಜಗಲಿ ಮೇಲೆ ಏನು ಬಿಕೋ ಅನ್ನಿಸ್ತದೆ ಪಾಪ, ಎಷ್ಟೊತ್ನಲ್ಲೂ ಅಲ್ಲೇ ಇರ್ತಿದ್ರಲ್ಲ. ಅಯ್ಯೋ ನಮ್ಮ ಮಾದೇವನು ಭಾಳ ಬೇಜಾರು ಮಾಡ್ಕೊಂಡವನೆ, ಸಂಜೆ ಮೇಲೆ ಹಣ್ಗಿನ್ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ, ಬರಾಗ ಡ್ಯೂಟಿನ ತಗೊಬತ್ತೀನಿ ಅಂತ ಅಂದವನೆ. ಬೇಡ ಕಣವ ಬೇಡ, ಇಷ್ಟು ಪ್ರೀತಿ ವಿಶ್ವಾಸ ಇದ್ದೀರಲ್ಲ ನನ್ಗೆ ಅಷ್ಟೇ ಸಾಕು. ನೀವು ಕೊಡ್ನಿಲ್ಲ ಬುಡ್ನಿಲ್ಲ ಮಾಡ್ನಿಲ್ಲ ಅಂತ ನನ್ನ ಮಗಳೇ, ಬೇಡ ಕಣ ಸುಮ್ಕಿರು.
ಮಧ್ಯಾಹ್ನಕ್ಕೆ ಊಟಕ್ಕೆ ಹೆಂಗೆ ಮಾಡ್ಕೊಂಡು?
ಬತ್ತಾಳೆ ಕಣಪ್ಪ, ಇನ್ನೇನೋ ಬತ್ತಾಳೆ, ಇನ್ನೇನು ಬರೋ ಗೊತ್ತಾಗದೆ ಹೋಗ್ಬಿಟ್ಟು ಉಳ್ಕೊಳಕಿಲ್ಲ. ನಾನು ಉಳ್ಗಿಳ್ಕೊಬಿಟ್ಟೆ ಕಣವ, ನನ್ಗೆ ಆಯ್ಕಿಲ್ಲ ಇಲ್ಲಿ. ಬಂದ್ಬಿಡು ಅಂತ ಅಂದೆ, ಬಂದ್ಬಿಡ್ತೀನಿ ಕಣ ಇರು ಅಂತ ಅಂದ್ಲು. ಏನು ಇರು ಬಿಡು ಅನ್ನಕ್ಕಾಗಲ್ಲ ಕಣವ ಆಲೆಯ, ನನ್ನ ಕೈಲಿ ಆಯ್ಕಿಲ್ಲ ಅಂದ್ಬಿಟ್ಟು ಇರು ಕುತ್ಕೊಂಡು ನಿಂತ್ಕೊಂತ ಕುಂತವಳೆ. ಅಯ್ಯೋ ಏನು ಮಾಡಿಯೇ, ನನ್ನ ಗಂಡ ಇದ್ದೀರ, ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಾ? ಅಯ್ಯೋ ಭಗವಂತ.
ಏ ಪದ್ಮರ್ ಊರ್ಗ್ ಹೊಂಟೋಗ್ಬಿಟ್ಟಿರ ಆಗದ್ ನೀವು.
ಕರ್ದು ಕಣಪ್ಪ, ನಾ ಹಳಿ ಮನೆ ಕರೀತು ಅಲಕನ್ ಸುಬ್ಬಪ್ಪ, ಕಾಲು ಹಿಡ್ಕ ಮನೆ ಕಳಕ್ಕದ ಸರಿ ಹಳಿ ಮನೆ ಮುಂದ್ಗಡೆ. ಅಯ್ಯೋ, ನಮ್ಗೆ ಯಾವ ಆಚಾರಪ್ಪ ಈ ಬಡ್ಡೆಕ್ಳಿಂದ ಹಿಂಗೆ ಅಂತ ಅನ್ಸ್ಕೊಂಡಿಯಾ? ಒಂದ್ಗಳಿಗೊಂದೊಂಥರ ಜ್ಞಾನ ಇರ್ತದೆ, ಅದು ಯಾಕೆ ಬೇಕು? ಅವ್ರ ಮನೆ ಬಂಗಾರ ಹೊತ್ಕೊಳ್ಳಿ ಮಾಡ್ಲಿ ಸುಮ್ಕಿರು. ಏ, ನನ್ನ ಗಂಡನ್ಗೆ ಸೇವೆ ಮಾಡಿ ಸಾಕಾಗಿಲ್ಲ, ಸುಮ್ಮನಿರು ಸುಬ್ಬಪ್ಪ.
ಆಯ್ತು ಆಯಿತು, ಜಾಸ್ತಿ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಕಿರ್ ಸಾವಿತ್ರಕ್ಕ, ಎಲ್ಲ ಸರಿ ಆಯ್ತದೆ, ಹುಷಾರಾಯ್ತದೆ, ಸುಮ್ನಿರು ಸುಮ್ನಿರು.
ಅದೇನು ಹುಷಾರೇ ಆದದು, ನಾನು ತಗೊಂಡೋಗಕ್ಕೆ ಬಂದಿದ್ದದು ಯಾರಿಗಪ್ಪ ಗೊತ್ತು, ಯಾರು ಗೊತ್ತು ಬುಡತ್ತಗೆ. ಏ ಸುಮ್ಮನೆ ಸಾಯ್ತ್ರಮ್ಮ, ಏನೂ ಆಗಕ್ಕಿಲ್ಲ. ಏನು ಒಂದೇ ಸಮಯ ಇರಕ್ಕಾಗದ ಮನ್ಸಾದ್ಮೇಲೆ ಒಂದು ಕಾಯಿಲೆ ಕಸಲೆ ಇದ್ದಿದ್ದಯ್ಯ, ಅವೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ಕನ್ಸಾಯ್ತ್ರಮ್ಮ, ಸುಮ್ಕಿರು ನೀವು, ಏನು ಆಯ್ಕಿಲ್ಲ. ಆಮೇಲೆ ಮೊಟ್ಟೆ ಎಲ್ಲ ಕೊಟ್ಟು ಕಳಿಸ್ತೀನಿ. ಹೋಗು ಹೋಗು, ಬೇಡಕನ ಏನು ಬೇಡಕ ಹೋಗವ.
ಅಂದಾಗ ಊಟ ಮಾಡ್ಬೇಕು ನೀನು, ಮೂಳೆ ಕೂಡ್ಕೋಬೇಕು ಅಂದರೆ ಕಾಲು ಸೂಪು, ಮಟನ್ ಕಾಲು ಸೂಪ್ ಮಾಡಿಸ್ಕೊಂಡು ಕುಡಿ. ನಾವು ನಮ್ಮನ್ನು ಮಾಡಿಕೊಟ್ಟು ಕಳಿಸ್ತೀವಿ, ಕುಡಿ ಕುಡಿ ಅಚ್ಚುಕಟ್ಟಾಗಿ. ಇದನ್ಗೂ ಹೇಳ್ತೀನಿ ಬಿಡಿ, ಕಾಲು ಸೂಪ್ ಗಿಲ್ ಸೂಪ್ ಹೆಚ್ಚಾಗಿ ಕುಡ್ಸುರ್ಲ, ಮೂಳೆ ಕುಡ್ಕತ್ತದೆ ಅಂತ.
ಅಯ್ಯೋ, ಅವನ ಬಾಯಲ್ಲಿ ಮಣ್ಣಾಕ. ಆ ನನ್ನ ಮಗನಿಗೆ ಅಷ್ಟು ಜವಾಬ್ದಾರಿ ಇದ್ದಿದ್ರೆ ನನ್ನ ಗಂಡನ ತಿಥಿ ಮಾಡ್ದಂಗೆ ಹೋಯ್ತಿದ್ನಪ್ಪ. ಅವ್ನಿಗೆ ಅವೆಲ್ಲ ದಿಗ್ಲಿಲ್ಲ ಕಣಪ್ಪ ಅವ್ನಿಗೆ. ಅವ್ನು ಎಷ್ಟ್ ಹೇಳ್ದ ಕುಣ್ಕೊಂಡು ಕುಣ್ಕೊಂಡು ನಿಂತ್ಕೊಳ್ಳೋದು ಬಿಟ್ರೆ ಅವ್ನಿಗೆ ಇನ್ನೇನು ದಿಗ್ಲಿಲ್ಲ. ಅವ್ನು ನೋಡೋಣಲ್ಲ ಕಣ್ ಮಗ, ವಾತರ ಎದ್ದಿ ಕೆಲ್ಸಕ್ಕೆ ಹೋಗಾಗ ಉಂಡವ ತಿಂದವ ಅಂತ ನಾನು ತಕ ಒಂದ್ಸತಿ ಬಂದು ನೋಡ್ಕೊಂಡು ಹೋಗ್ನಿಲ್ವಲ್ಲಪ್ಪ. ಅದು ಹೆಂಗೆ ಇಲ್ದದ ಜನ್ಮಕ್ಕೆ, ಹೆಂಗೆ ಇಲ್ದದ, ಉಂಡ ತಿಂದ ಹೆಂಗವ ಏನವ, ಎರ್ತಿಗಿಲ್ಲ ಹಿಂಗೆ ಮಾಡ್ಕೊಂಡು ಹೋಲೆ ಹಂಗೆ ಮಾಡ್ಕೊಂಡು ಹೋಲೆ, ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕಲೆ. ಯಾವ ಮಾತು ಬರಕಿಲ್ಲ ಅವ್ನ ಬಾಯಲ್ಲಿ, ಅವ್ನ ಬಾಯಲ್ಲಿ ಮುನ್ನಾಕ. ಅಯ್ಯೋ, ನಾವೆಲ್ಲ ಕಷ್ಟಪಟ್ಟು ಇಟ್ಕೆ ಒತ್ತಿ ಕಲ್ಲು ಒತ್ತಿ ಸಾಕಿ ಸಲ್ವಿದ್ಕೆ ಇವತ್ತು ಯಾರ್ಯಾರು ಇಲ್ಲ ಕನ್ಸು ಪಾಪ, ಯಾರ್ಯಾರು ಇಲ್ಲ. ಅವಶ್ಯ ಶಕ್ತಿಯಾಗಿದ್ದ ಇರಗಟ್ಲೆ ಕಣಪ್ಪ, ಶಕ್ತಿ ಇರಗಟ್ಲೆ ನಮ್ದು. ಮೂಲೆ ಕೂತ್ಕೊಂಡ್ಮೇಲೆ ಯಾರು ನೋಡಕ್ಕಿಲ್ಲ ಕನ್ಸು ಪಾಪ, ಯಾರು ನೋಡಕ್ಕಿಲ್ಲ. ಆಯ್ತಮ್ಮ, ಏ ಸುಮ್ಮನಿರಿ, ಬೇಜಾರ್ ಮಾಡ್ಕೊಬೇಡಿ ನೀವು, ಬೇಜಾರ್ ಮಾಡ್ಕೊಬೇಡಿ, ಸುಮ್ಕಿರಿ ಸಾಯ್ತ್ರಮ್ಮ. ಆಯಕ್ಕ ನಿಂಗಕ್ಕನ ಬರ ಕೇಳ್ರವ, ನೋಡಂಗ ಆಗ್ಬಿಟ್ಟದೆ. ಬರ ಕೇಳ್ತೀನಿ ಸುಮ್ಕಿರಿ ಸಾಯ್ತ್ರಕ್ಕ, ಯತ್ನೆ ಮಾಡ್ಬೇಡಿ, ಸುಮ್ಮನೆ ಅಚ್ಕಟ್ಟಾಗ ಉಣ್ಕೊಂಡ್ ತಿನ್ಕೊಂಡು ಹುಷಾರಾಗದ್ ಕಲೀರಿ. ನೀವು ಕೊರಿಕಂಡ್ ಕೂತ್ಕೊಂಡ್ರೆ ಬಿರ್ನು ಹುಷಾರಾಕಿಲ್ಲ ಆಮೇಲೆ. ಅಯ್ಯೋ, ಇನ್ನು ಹುಷಾರಾದೆ ಕನ್ಕಂದ, ಇನ್ನು ಹುಷಾರಾದೆ ಕನ್ಬಿಡು.
ಯಾಕಕ್ಕ ಹಂಗಂದು? ಹುಷಾರಾಯ್ತೆ ಕಣ್, ಸುಮ್ಕಿರ್ ನೀನು ಸಾವಿತ್ರಕ್ಕ, ತಲೆಗೆಡ್ಸ್ಕೊಬೇಡ ಸುಮ್ಕಿರಕ್ಕ, ಎಲ್ಲ ಸರಿ ಆಯ್ತದೆ. ಅಯ್ಯೋ, ಒಂದು ಕೆಟ್ಟತನ ಕಾಲ ಇರ್ತದೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು, ಸುಮ್ಮನಿರು ನೀನು.
ನೋಡದ ಆ ಭಗವಂತ ಹೆಂಗ್ ಮಾಡೋಣ ಆದಿಯಪ್ಪ. ಒಂಚೂರು ಕಾಪಿನಾರು ಕಾಯಿಸ್ಕೊಡೋದಂದ್ರೆ ಎದ್ದಾಳಕ್ಕಾಯ್ತಲ್ವಲ್ಲಪ್ಪ ನನಗೆ. ಅಯ್ಯೋ, ನೀವು ಕಾಯಿಸ್ಕೊಂಡಿಲ್ಲ ಅಂದ್ರೆ ಸುಮ್ಕಿರ್ ಸಾವಿತ್ರಕ್ಕ, ಮೊದಲು ನೀನು ಹುಷಾರಾಗು. ಹೋಗ್ರವ ಹೋಗು, ಒಂಚೂರು ಕಾಯಿಸ್ಕೊಂಡಾರ ಕುಡಿ, ಊಟಕ್ಕಾರಿ ಕೊಡು ಸುಬ್ಬಪ್ಪನಿಗೆ.
ಬೇಡ ಬೇಡ, ಬರೋಗ ಊಟ ಮಾಡ್ಕೊ ಬಂದಕ್ಕ, ಸುಮ್ಕಿರ್ ನೀನು, ತಲೆಗೆಡ್ಸ್ಕೊಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.